ಹಲೋ ಗೈಸ್, ಎಲ್ಲಿಗೂ ನಮಸ್ಕಾರ. Welcome back to Incredible Indumathi's channel. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ನನ್ನ ಫ್ರೆಂಡ್ ಮನೇಲಿದ್ದೀನಿ. ನನ್ನ ಫ್ರೆಂಡ್ ಹೆಸರು ಪ್ರಜ್ಞಾ ಅಂತ. I introduce her. ಅದಕ್ಕಿಂತ ಮುಂಚೆ ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. And this is the first time ನಾನು ಈ ಥರ ಗರ್ಲ್ಸ್ ಟ್ರಿಪ್ ಹೋಗ್ತಿರೋದು. ನಾವಿಬ್ಬರೇ ಹೋಗ್ತಾ ಇರೋದು. ಆ್ಯಂಡ್ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಹೋಗ್ತೀವಿ ಏನು ಅಂತ ಮುಂದಕ್ಕೆ. ಆ್ಯಂಡ್ ಇವಾಗ ಅವ್ರ ಮನೇಲಿದ್ದೀವಿ. ಇನ್ನೊಂದು ಏನಂತಂದರೆ ನಿಮಗೆ ತೋರಿಸ್ತೀನಿ, ಇನ್ನು ಇಬ್ಬರು ಫ್ರೆಂಡ್ಸ್ನ ನಿಮಗೆ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿದ್ದಾರೆ. ಓನೆ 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 ಓನೆ. ಇವಳ ಹೆಸರು ತಾನೇ ಎಲ್ಸಾ ಪ್ರಜ್ಞಾ? ಕುಕ್ಕಿ. ಇವಳ ಹೆಸರು ಕುಕ್ಕಿ. ನೋಡಿ ಏನು ಮಾಡ್ತಿದ್ದಾಳೆ, ನನ್ನ ಕೈ ಯಾಕೆ ಕಚ್ತಾ ಇದ್ದಾಳೆ ಅವಾಗಲಿಂದ. ನಂಗೆ ಡಾಗೀಸ್ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲೂ ಇತ್ತು, ನಮ್ಮ ಅಮ್ಮನ ಮನೇಲಿ ನಾವು ಎರಡು ಸತಿ ಸಾಕಿದ್ವಿ. ಒಂದು ಲ್ಯಾಬ್ರಡಾರ್ ಮತ್ತು ಪಗ್ಗಿತ್ತು. ಬಟ್ ಇವಾಗ ಆಗ್ತಾಯಿಲ್ಲ. ನನ್ನ ಮಗ ಸ್ವಲ್ಪ ದೊಡ್ಡವನಾಗಲಿ, ನಾನು ನಮ್ಮ ಮನೆಗೆ ಒಂದು ಫ್ಯಾಮಿಲಿ ಮೆಂಬರ್ನ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವಳು ನೋಡಿ ಲ್ಯಾಬ್ರಡಾರು, ಇವಳ ಹೆಸರು Elsa. They are super friendly dogs. ಸಖತ್ ಹೈಪರ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾರೆ ಇಬ್ರು. ಮನೆಗೆ ಹೊಸೊಬ್ರು ಬಂದಿದ್ದಾರೆ ಅಂತ ಹೇಳಿ ನೋಡಿ ನನ್ನ ಚಪ್ಪಲಿ ಎಲ್ಲ ಕಿತ್ಕೊಂಡಿದ್ದಾಳೆ. ಆ್ಯಂಡ್ ಇಲ್ಲಿ ಸೊ ನಾವು ಏನಂದರೆ ಆಫೀಸ್ ಫ್ರೆಂಡ್ಸ್ ಆ್ಯಕ್ಚುಲಿ. ನಾವು ತುಂಬ ಜಾಸ್ತಿ ಮೀಟ್ ಮಾಡಲ್ಲ. We meet very rare, but ನಮ್ಮ ಬಾಂಡಿಂಗ್ ಇದೆಯಲ್ಲ, it always remain same ಅಲ್ವಾ?
ಹೌದು.
ಹೌದಂತೆ. ಓಕೆ, ಆ್ಯಕ್ಚುಲಿ ನನ್ನ ಔಟ್ಫಿಟ್ ನಾನು ಇವಾಗ ತೋರಿಸಲ್ಲ, ತುಂಬ ಚಳಿ ಇದೆ, ನಾವು ಹೊರಡಬೇಕು, ಟೈಮ್ ಆಗಿದೆ. ನಾನು ಹೋಗ್ತಾ, ನಾವು ಆ್ಯಕ್ಚುಲಿ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ನಾವು ಅಲ್ಲಿ ಹೋಗಿ ಆಮೇಲೆ ನಾನು ನಿಮಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. So stay tune to my channel. So ಈಗ ನಾವು ಆಟೋಲ್ಲಿ ಹೋಗ್ತಾ ಇದ್ದೀವಿ railway station, Kengeri railway station. Serious ಆಗಿ ನನಗೆ ಹೇಳ್ತೀನಿ, I don't have any idea ಯಾವ ಥರ ಎಲ್ಲೋಗಿ ಹತ್ತೋದು, ಎಲ್ಲಿ ಇಳಿಯೋದು ಅಂತ. She is ಹೆಂಗೆ ಹೇಳೋದು, ತುಂಬ ಜಾಸ್ತಿ ಟ್ರಾವೆಲ್ ಮಾಡ್ತಾಳೆ. ಸೊ ಅದಕ್ಕೆ ಅವಳ ಧೈರ್ಯದ ಮೇಲೆ ನಾನಿವತ್ತು ಅವಳ ಜೊತೆ ಹೋಗ್ತಾ ಇರೋದು. ನಿನ್ನೆ ಆ್ಯಕ್ಚುಲಿ ಸಡನ್ ಆಗಿ ಪ್ಲಾನ್ ಮಾಡಿದ್ದು ನಾವು. ಸೊ ಈಗ ನಾವು ಹೊರಡ್ತಾ ಇದ್ವಿ. ನಾನು ಕೆಂಗೇರಿ ಮೆಟ್ರೋ ಸ್ಟೇಷನ್ ಅಲ್ಲ, ಕೆಂಗೇರಿ ರೈಲ್ವೆ ಸ್ಟೇಷನ್ ಹೋದ್ಮೇಲೆ ನನ್ನ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಾಯ್. ಸೊ ಈಗಷ್ಟೇ ನಾವು ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಸೊ ನನ್ನ ಫ್ರೆಂಡ್ ಹೋಗಿದ್ದಾಳೆ ಟಿಕೆಟ್ ತೊಗೊಂಬರೋಕ್ಕೆ. ಇವಾಗ ಟೈಮ್ ಎಷ್ಟು ಅಂತಂದರೆ, ಒಂದು ನಿಮಿಷ, ಟೈಮ್ ಈಗ 8:24 ಆಗಿದೆ. 8:30 ಆಗಿದೆಲ್ಲ. ಎಷ್ಟು ಗಂಟೆಗಂತೆ?
8:50 train.
8:50. ನಾವು ಒಂದು 40 ಮಿನಿಟ್ ಅಲ್ಲ, 20 ಮಿನಿಟ್ಸ್ ಮುಂಚೆನೇ ಇದ್ದೀವಿ. ಸೊ ಒಂದು ಟಿಕೆಟ್ ಎಷ್ಟು?
60.
60 ರುಪೀಸ್. ಓಕೆ, ನೀವೇ ನೋಡಿ. ನನ್ನ ಬಜೆಟ್ ಬಗ್ಗೆ ಏನೂ ಹೇಳಲ್ಲ, ನನಗೆ ಗೊತ್ತಿಲ್ಲ. ಸೊ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಎಷ್ಟು ಕಮ್ಮಿ ಬಜೆಟಲ್ಲಿ ಆಗುತ್ತೋ ಅಷ್ಟು ಕಮ್ಮಿ ಬಜೆಟಲ್ಲಿ ಇವತ್ತು ಮೈಸೂರು ಟ್ರಿಪ್ಪನ್ನು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಓ ಎಸ್, ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಆ್ಯಂಡ್ ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ತೊಗೋಣ ಇದೆಯಾ ಏನಾದರೂ?
ಸೊ ರೈಲ್ವೆ ಸ್ಟೇಷನ್ ಹತ್ರನೇ ಒಂದು ಅಂಗಡಿ ಇತ್ತು. ಸೊ ಏನಾದರೂ ತೊಗೊಂಡೋಗೋಣ ಅಂತ ಇಲ್ಲಿ ಬಂದ್ವಿ. ಜಾಸ್ತಿ ಏನೂ ತಿಂದಿಲ್ಲ ಬೆಳಗ್ಗೆ, ಬ್ರೇಕ್ಫಾಸ್ಟ್ ಇನ್ನೂ ಮಾಡಿಲ್ಲ. ಅವಳು ಏನೂ ತಿಂದಿಲ್ಲ ಬ್ರೇಕ್ಫಾಸ್ಟ್.
ಏನು ಕೊಡ್ಸಿಲ್ಲ ಇನ್ನು.
ಲೈಕ್ ಕೊಡ್ಸಿದ್ದೀನಿ ಕೊಡ್ಸಿದ್ದೀನಿ ಅಂದರೆ ಇಲ್ಲಿ ಏನು ಸಿಗುತ್ತೋ ಅದನ್ನೇ ಕೊಡ್ತಾ ಇರೋದು. ಸೊ ಕೋಕ್ ತೊಗೊಂಡ್ವಿ, ಒಂದು ಲಿಟಲ್ ಹಾರ್ಟ್ಸ್ ಒಂದು ಎರಡು ತೊಗೊಂಡ್ವಿ ಆ್ಯಂಡ್ ಬಿಸ್ಕೆಟ್ ಅಷ್ಟೇ. ಮೇ ಬಿ ಅಲ್ಲಿ ರೀಚ್ ಆದಮೇಲೆ will have some biscuit ಹಾಕ್ತಾಯಿದ್ದೀನಿ.
ಬಿಸ್ಕೆಟ್ ಆಗ್ತಾ ಇದ್ದಾಳೆ ನನಗೆ.
ನಮ್ಮ ಪ್ರಜ್ಞಾ ಆ್ಯಕ್ಚುಲಿ ನೋಡಿ, ಅವಳಿಗೂ ನನಗೂ ಒಂದೇ ಏಜಾ ಆಲ್ಮೋಸ್ಟು. She still lean. ನನ್ನ ನೋಡಿ ಮೇಂಟೈನೇ ಮಾಡಿಲ್ಲ. And she is a gym freak. ಇವಳನ್ನ ನೋಡಿನೇ ಇನ್ಸ್ಪೈರ್ ಆಗಿ ನಾನು ಇವಾಗ ವರ್ಕೌಟ್ ಮಾಡೋಕ್ಕೆ ಶುರು ಮಾಡೋದು. ಓಕೆ, ಇವಾಗ ಟ್ರೈನಿಗೆ ಕಾಯೋಣ. This is the first time, I'm so excited. ನೀನು?
ಸೂಪರ್ ಎಕ್ಸೈಟೆಡ್. ಫಸ್ಟ್ ಟೈಮ್ ನಾನು ಆಚೆ ಹೋಗ್ತಾ ಇರೋದು.
And of course thanks to our family, ನಮ್ಮನ್ನು ನಂಬಿ ಆಚೆ ಕಳಿಸ್ತಾ ಇದ್ದಾರೆ. ಟ್ರೈನಿಗೆ ಕಾಯ್ತಾ ಇದ್ದೀವಿ. ಟ್ರೈನು 8:50ಗೆ ಬರುತ್ತೆ ಅಂತ ಹೇಳಿದ್ದಾರೆ ಅಲ್ವಾ?
Yes.
So S, ಅಲ್ಲಿ ಹೋದ್ಮೇಲೆ ಎಕ್ಸ್ಪ್ರೆಸ್ ಟ್ರೈನ್ ಅಂತೆ. ಸೊ ವಿತಿನ್ 2 ಅವರ್ಸಲ್ಲಿ ನಾವು ಮೈಸೂರು ರೀಚ್ ಆಗ್ತೀವಿ.
Mysuru.
ಸೊ ನನಗಂತೂ ಟ್ರೈನು ತುಂಬ ಇಷ್ಟ. ನಂಗೆ ಟ್ರೈನ್ ಟ್ರಾವೆಲ್ ಅಂದರೆ ಸಖತ್ ಇಷ್ಟ ನನಗೆ. ನಾನು ಎಷ್ಟು ವರ್ಷಕ್ಕೆ ಮುಂಚೆ ಹೋಗಿದ್ದು ಗೊತ್ತಾ ಪ್ರಜ್ಞಾ? I think when I was 10th ಅನಿಸುತ್ತೆ ನಾನು ಅವಾಗ ಟ್ರಾವೆಲ್ ಮಾಡಿದ್ದು. ಅದಾದಮೇಲೆ ಇದೇ ಫಸ್ಟ್ ಟೈಮು. ನಮ್ಮ ಪ್ರಜ್ಞನ್ ಪುಣ್ಯದಿಂದ ಇವತ್ತು ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. I'm seriously super excited. ಮತ್ತು ಇನ್ನೊಂದು ಏನಂತಂದರೆ, train is a best option. Mornings especially ಹುಡುಗಿರು ಹೋಗೋಕ್ಕೆ ಸೇಫೇನೆ, you don't have to worry. ಸ್ವಲ್ಪ ನೈಟ್ ಟೈಮ್ಸಲ್ಲಿ ಸ್ವಲ್ಪ ರಿಸ್ಕ್ ಅನ್ಸ್ಬೋದು if you going girls, ಏನಾದರೂ ಔಟಿಂಗ್ ಏನಾದರೂ ಹೋಗ್ತಾ ಇದ್ರೆ. But other than that, morning it's serious ಹೇಳ್ತೀನಿ, ಸೂಪರ್ ಬಡ್ಜೆಟ್ ಫ್ರೆಂಡ್ಲಿ ಮತ್ತು ನಿಮಗೆ ಬೇಗನೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು. ಸೊ ಈ ಆಪ್ಷನ್ ಹೇಳಿದ್ದು ಮೇಡಮೇನೆ. ಸೊ ಮೇಡಮ್ಗೆ ಆ್ಯಕ್ಚುಲಿ thanks. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನನ್ನ ಟ್ರಿಪ್ ಇದು. This is the first trip and exactly ಹಂಗಂದರೆ let's wait.
Many more to come.
ನನ್ನ ಟ್ರೈನ್ ಬಂದಮೇಲೆ ನನ್ನ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಎಕ್ಸಾಕ್ಟ್ಲಿ 8:50ಗೆಲ್ಲ ನಮಗೆ ಟ್ರೈನ್ ಬಂತು. ಸೊ ನಾವು ಟ್ರೈನ್ ಹತ್ತಿದ್ವಿ. ಟ್ರೈನ್ ಹತ್ತಿ ನಾವು ಈಗ ಸೀಟಲ್ಲಿ ಕೂತ್ಕೊಂಡಿದ್ದೀವಿ. ಆ್ಯಂಡ್ ರಿಸರ್ವ್ ಸೀಟೆಲ್ಲ ಏನೂ ಇಲ್ಲ, ಅಲ್ಲಿ ಹೋಗಿ ತೊಗೊಂಡ್ರೆ ನಿಮ್ಗಾಯಿತು. ರಿಸರ್ವ್ ಮಾಡಿಕೊಂಡ್ರೆ ಒಳ್ಳೆಯದು, ಬಟ್ ಮಾಡ್ಕೊಂಡಿಲ್ಲ ಅಂದರೆ ಏನು ತೊಂದರೆ ಇಲ್ಲ. ಮತ್ತು ಯಾರಿಗೆಲ್ಲ ನನ್ನ ಥರ ಟ್ರೈನ್ ಟ್ರಾವೆಲ್ ತುಂಬ ಇಷ್ಟ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಟ್ರೈನ್ ಟ್ರಾವೆಲಿಂಗ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಈ ಸೈಟ್ ಸೀಯಿಂಗ್ ಎಲ್ಲ ನೋಡಿಕೊಂಡು ಮತ್ತು ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಟ್ರೈನಲ್ಲಿ ಹೋಗೋದೇ ಒಂಥರ ಮಜಾನೇ.
ಟ್ರೈನ್ ಹತ್ತಾಯ್ತು, ಟ್ರೈನ್ ಸ್ಟಾರ್ಟ್ ಆಗಿದೆ. ಕೇಳಿಸ್ತಾ ಇಲ್ವಾ ನನ್ಗೆ ಗೊತ್ತಿಲ್ಲ. ತುಂಬಾ ರಶ್ ಇದೆ ಆಕ್ಚುಲಿ, ಬಟ್ ನಮ್ಗೆ ಟಾಪಲ್ಲಿ ಸಿಕ್ತು. Wow, Maddur vada ₹20 Maddur vada. Taste ಮಾಡಿ ಹೆಂಗಿದೆ ಅಂತ ಹೇಳು.
ಸೂಪರ್ ಆಗಿದೆಯಂತೆ. ಆಕ್ಚುಲಿ ಚೆನ್ನಾಗಿದೆ, ಆಯಿಲು ಇಲ್ಲ.
11:20 ಅಷ್ಟರೊಳಗೆಲ್ಲ ನಾವು ಮೈಸೂರನ್ನ ತಲುಪಿದ್ವಿ. ಮತ್ತು ಟ್ರೈನಿಂದ ಇಳಿದು ನಾವು ಆಟೋನ ಹುಡುಕಿ ನಂತರ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಕ್ಕೆ ಒಂದು 10-15 ಮಿನಿಟ್ಸ್ ಆಯ್ತು ಅಷ್ಟೇ. ಮತ್ತು ಬರ್ತಾನೆ ನಾವು ಟ್ರೈನಲ್ಲೇ ನಮ್ಮದು ನಾಷ್ಟ ವ್ಯವಸ್ಥೆ ಎಲ್ಲ ಮುಗಿಸ್ಕೊಂಡ್ವಿ. ಬರೀ 100 ರೂಪಾಯಲ್ಲಿ ನಾವು ಇಬ್ಬರೂ ಸಹ ನಾಷ್ಟಾನ ತಿಂದ್ವಿ. ಒಂದು ಮದ್ದೂರು ವಡೆ ತೊಗೊಂಡ್ವಿ ಮತ್ತು ದೋಸೆ ಇಡ್ಲಿ ತೊಗೊಂಡ್ವಿ. ಟೇಸ್ಟ್ ತುಂಬ ಏನು ಚೆನ್ನಾಗಿರಲಿಲ್ಲ, ಡೀಸೆಂಟಾಗಿತ್ತು, ಚೆನ್ನಾಗಿತ್ತು.
ಫೈನಲಿ ಮೈಸೂರು ಬಂದಾಯ್ತು. ಟೈಮ್ ಇವಾಗ 11:30 ಆಗಿದೆ, 11:40 ಆಗಿದೆ. 11:30ಗೆಲ್ಲ ನಾವು ಸ್ಟೇಷನ್ ಹತ್ರ ಬಂದಾಯ್ತು. ಸೊ ಈಗ ನಾವು ಆಟೋಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅನ್ಕೊಂಡಿದ್ವಿ. ಸೊ ನೋಡೋಣ.
ನಾವು ಮೈಸೂರು ಇಳಿದಿದ ತಕ್ಷಣವೇ ಫಸ್ಟು ಹೋಗಬೇಕು ಅಂದ್ಕೊಂಡಿದ್ದು ಚಾಮುಂಡಿ ಬೆಟ್ಟಕ್ಕೆ. ಬಟ್ ಲೇಟ್ ಆಗುತ್ತೆ, ಅಲ್ಲಿ ಹೋದರೆ ನೀವು ಹೋಗೋಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಆದ್ದರಿಂದ ಹೋಗೋ ದಾರಿಯಲ್ಲಿ ನಿಮಗೆ ಕೆಲವೊಂದು ಮ್ಯೂಸಿಯಮ್ಸ್ ಇದೆ, ಅದನ್ನೆಲ್ಲ ನೋಡಿಕೊಂಡು ನಂತರ ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಕರೆಕ್ಟಾಗಿರುತ್ತೆ ಟೈಮು ಅಂತ ಹೇಳಿ ಆಟೋ ಡ್ರೈವರ್ ಹೇಳಿದ್ರು. ಸೊ ಅವರು ಲೋಕಲ್, ಅವ್ರಿಗೆ ಗೊತ್ತಿರುತ್ತೆ ಅಂತ ಹೇಳಿ ನಾವು ಸರಿ ಆಯಿತು ಅಂದ್ಕೊಂಡ್ವಿ. ಮತ್ತು ಅವರೇ ಆಟೋ ಡ್ರೈವರೇ ಒಂದು ಕ್ಯಾಬ್ ಸಹ ಅರೇಂಜ್ ಮಾಡಿಕೊಟ್ರು, ಅವ್ರಿಗೆ ಗೊತ್ತಿರೋರು, ಲೋಕಲಲ್ಲಿ ಗೊತ್ತಿರೋರು. ಸೊ ಅವರು ಇಳಿಸಿದ ಮೇಲೆ ನಾವು ಅಲ್ಲಿಂದ ಒಂದು ಕ್ಯಾಬನ್ನು ತೊಗೊಂಡ್ವಿ. ನಾವು ಹೋಗೋಷ್ಟರಲ್ಲಿ, ಪ್ಲೇಸಿಗೆ ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ ಕ್ಯಾಬು ಸಹ ರೆಡಿಯಾಗಿತ್ತು. ಆ್ಯಂಡ್ ಕ್ಯಾಬ್ ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಹೇಳ್ತೀನಿ, ಎಷ್ಟಾಯಿತು ಏನು ಅಂತ ಹೇಳಿ. ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ನಮಗೆ ಕ್ಯಾಬು ಸಿಕ್ತು. ಮತ್ತು ಥ್ರೂ ಔಟ್ ನಮ್ಮ ಜರ್ನಿಯಲ್ಲಿ ಕ್ಯಾಬ್ ಅವರು ನಮಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರ್ತಾರೆ. ಆ ಡೀಟೇಲ್ಸು ನಾನು ನಿಮಗೆ ವೀಡಿಯೋ ಎಂಡಲ್ಲಿ ಹೇಳ್ತೀನಿ, ಸೊ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ನಾವು ಹೋಗಿದ್ದು ಕೇರಳ ಸ್ಪೈಸಸ್ಗೆ.
ಇದು ಆಯುರ್ವೇದಿಕ್ ಗಾರ್ಡನ್ ಮ್ಯಾಮ್. ಸ್ಪೈಸಸ್ ಬಂದು ಶಾಪಲ್ಲಿ ಅವೈಲೇಬಲ್ ಇದೆ.
Okay, so this is Spices Garden ಅಂತೆ. ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ.
150 ತರ ಗಿಡಮೂಲಿಕೆಗಳು ನೋಡಕ್ ಸಿಗುತ್ತೆ.
ಓಕೆ.
ಯಾವ್ಯಾವ ಗಿಡಮೂಲಿಕೆ ಯಾವ್ಯಾವ ರೋಗಕ್ಕೆ ಒಳ್ಳೇದು ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಗಿಡ ಎಲ್ಲ ಎಕ್ಸ್ಪೆನ್ಸಿವ್ ಇರುತ್ತೆ, ಸೊ ಕಿತ್ತಾಗತ್ತು ಆ ತರ ಎಲ್ಲ ಮಾಡ್ಬೇಡಿ. ಇದು ಬಂದು ನಮ್ಮ ಇಂಡಿಯಾದಲ್ಲಿ 70% ಲೇಡೀಸ್ ಫೇಸ್ ಮಾಡ್ತಾ ಇರೋ ಇಶ್ಯೂ ಅಂತ ಹೇಳಿದ್ರೆ for gynaec issues, PCO, hormone imbalance. Hormone imbalance ಅಂತ ಹೇಳಿದ್ರೆ ಏನು? ದಿಢೀರಂತ ದಪ್ಪ ಆಗ್ಬಿಡ್ತಾರೆ, ದಿಢೀರಂತ ಸಣ್ಣ ಆಗ್ಬಿಡ್ತಾರೆ. ಟಾನಿಕ್ ಇದೆ, ಟ್ಯಾಬ್ಲೆಟ್ ಇದೆ, ಯೂಸ್ ಮಾಡ್ಬೋದು. ಇದು ಬಂದು ಅಡುಸ ಅಂತ ಹೇಳ್ತಾರೆ. ಯಾರೆಲ್ಲ ಸ್ಮೋಕ್ ಮಾಡಿ ಬ್ಲಾಕೇಜಸ್ ಆಗಿರುತ್ತಲ್ಲ, ನಡ್ಕೊಂಡು ಹೋದ್ರೆ ಸುಸ್ತಾಗೋದು, ಅಸ್ತಮ ಯಾರ್ಯಾರಿಗಿರುತ್ತೆ, ತರ ಮಾಡಿಟ್ಟಿದೀವಿ. ಆಯುರ್ವೇದಿಕಲ್ಲಿ ಮೂರು ದೋಷ ಇದೆ, ವಾತು, ಪಿತ್ತ, ಕಫ. ಏನ್ ಮೂರು ದೋಷ ಹೇಳ್ತೀವಿ, ಆ ಮೂರು ದೋಷವನ್ನು ನಿವಾರಣೆ ಮಾಡುತ್ತೆ. ಇದು ಬಂದು ಕಾಂಚನಾರ ಅಂತ ಹೇಳ್ತಾರೆ, ಕಾಂಚನಾರ ಅಂತ ಹೇಳ್ತಾರೆ. ಥೈರಾಯ್ಡ್ ಅಲ್ಲಿ ಬಂದು ಮೂರು ಟೈಪ್ ಥೈರಾಯ್ಡ್ ಇದೆ, hyper thyroid, hyper thyroid, goitre thyroid ಅಂತ ಹೇಳಿ. ಬ್ಯಾಲೆನ್ಸ್ ಆಗಿರೋದು ಗೊತ್ತಾಗುತ್ತೆ. TSH level complete ಆಗಿ 6 ಮಂತ್ಸ್ ಯೂಸ್ ಮಾಡ್ತಾ ಅಂತ ಹೇಳಿದ್ರೆ ಇಂಗ್ಲಿಷ್ ಮೆಡಿಸಿನ್ಸ್ ನ ಡ್ರಾಪ್ ಮಾಡ್ತಾ ಬರ್ಬೋದು. ಇದು ಬಂದು ಅರ್ಜುನ ಚಾಲ, ಅರ್ಜುನ ಅರಿಷ್ಟ ಅಂತ ಹೇಳ್ತಾರೆ. ಟಿವಿ ನೋಡೋ ಕಾಮನ್ ಆಗಿರೋ ಒಂದು ವಿಷಯ ಅಂತ ಹೇಳಿದ್ರೆ ಕಾರ್ಡಿಯಾಕ್ ಅರೆಸ್ಟ್, ಹಾರ್ಟ್ ಅಟ್ಯಾಕ್ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆಗ್ತಾ ಇದೆ. ಸೊ ಇದು ಎಲೆಲಿಲ್ಲ ಸ್ಟ್ರೆಂತ್, ಈ ಬಾರ್ ಖಂಡದಲ್ಲಿ ಇರೋದು. ಸೊ ಕಟ್ ಮಾಡಿ ಬಾಯ್ಲ್ ಮಾಡಿ ಹಾಗೆ ನೀರ್ ಕುಡಿದ್ರೆ ಸಾಕು, ನಿಮಗೆ ಕೊಲೆಸ್ಟ್ರಾಲ್ ಇರೋದಿಲ್ಲ, BP ಸಮಸ್ಯೆ ಇರೋದಿಲ್ಲ, ಹಾರ್ಟ್ ಅಟ್ಯಾಕ್ ಬರೋದಿಲ್ಲ. ಅರ್ಜುನ ಅರಿಷ್ಟ ಅಂತ ಹೇಳ್ತಾರೆ.
ಓಕೆ, ಸೊ ನೀವೇ ಕೇಳಿಸ್ಕೊಂಡ್ರಲ್ಲ, ಇಲ್ಲಿ ಪ್ರತಿಯೊಂದು ಗಿಡಗಳೆಲ್ಲ ಇದೆ.
ಸೊ ನಿಮಗೇನಾದರೂ ನಿಮ್ಮ ದೇಹದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇತ್ತು ಅಂತಂದರೆ ಪ್ರತಿಯೊಂದಕ್ಕೂ ಇವ್ರ ಹತ್ರ ಮೆಡಿಸನ್ ಇದೆ. ಸೊ ಅಲ್ಲಿಗೆ ಹೋಗ್ತಿದ್ದೀವಿ. I think ಅವರು ಅಂಗಡಿನೂ ಇಟ್ಟಿದ್ದಾರೆ, ನೋಡೋಣ ಅಲ್ಲೇನೇನಿದೆ ಅಂತ ಹೇಳಿ. ನಿಮ್ಗೇನಾದ್ರು ಟೈಮ್ ಸಿಕ್ಕಿದ್ರೆ ಮೈಸೂರಿಗೆ ಬಂದರೆ. ಹಾಂ, ಎಕ್ಸಾಕ್ಟ್ಲಿ, ಪ್ರಮೋಷನ್ ವಿಡಿಯೋ ಮಾಡೋದಕ್ಕೆ I am not a big YouTuber right now, and you guys know about my subscribers. So this is just an awareness video in case if you ನೀವೇನಾದರೂ ಮೈಸೂರಿಗೆ ಬಂದರೆ ಖಂಡಿತವಾಗ್ಲೂ ಈ ಪ್ಲೇಸ್ನ ವಿಸಿಟ್ ಮಾಡಿ. And this is the store, so they have all the medicines here.
ಈ ಕೇರಳ ಸ್ಪೈಸಸ್ ಗಾರ್ಡನ್ನು ನೋಡಿಕೊಂಡು ನಾವು ಬಂದಿದ್ದ ನೆಕ್ಸ್ಟ್ ಜಾಗ ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಮ್ಗೆ. ಸೊ ಇಲ್ಲಿ ಸೆಲೆಬ್ರಿಟಿ ಅವರ ವ್ಯಾಕ್ಸ್ ಮ್ಯೂಸಿಯಂ ಮಾತ್ರ ಅಲ್ಲ, ಫ್ರೀಡಮ್ ಫೈಟರ್ಸು ಮತ್ತು ಹಿಸ್ಟ್ರಿಯಲ್ಲಿ ರಿಲೇಟ್ ಆಗಿರೋ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ವ್ಯಾಕ್ಸನ್ನು ಸಹ ಇಲ್ಲಿ ಮಾಡಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ, ತುಂಬ ರಿಯಲಿಸ್ಟಿಕ್ಕಾಗಿ ನಿಮಗೆ ಇರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಚಿಕ್ಕ ಮಕ್ಕಳನ್ನೇನಾದ್ರು ನೀವು ಕರ್ಕೊಂಡು ಬಂದರೆ ತುಂಬಾ ಎಂಜಾಯ್ ಮಾಡ್ತಾರೆ. ಎಂಟ್ರೆನ್ಸ್ ಟಿಕೆಟು ಜಸ್ಟ್ ನಿಮಗೆ 60 ರುಪೀಸ್ ಆಗಿರುತ್ತೆ ಪರ್ ಹೆಡ್ಡು ಅಡಲ್ಟ್ಸ್ಗಾದರೆ. ಚಿಕ್ಕ ಮಕ್ಕಳಿಗೆ ನಿಮಗೆ ನೋ ಚಾರ್ಜಸ್ಸು. ಸೊ ತುಂಬ ಚೆನ್ನಾಗಿದೆ. ನೀವೇನಾದರೂ ಮೈಸೂರಿಗೆ ಹೋದರೆ ಈ ಒಂದು ಮ್ಯೂಸಿಯಮ್ಮು ನಾನು ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ನಾವು ವ್ಯಾಕ್ಸ್ ಮ್ಯೂಸಿಯಂ ನೋಡಿಕೊಂಡು ಕೆಳಗಡೆ ಬಂದಿದ್ದು ಹಾರರ್ ಹೌಸ್ಗೆ. ನೀವೇನಾದರೂ ವ್ಯಾಕ್ಸ್ ಮ್ಯೂಸಿಯಮ್ಮು ಮತ್ತು ಹಾರರ್ ಹೌಸ್ ಎರಡೂ ಕಂಬೈಂಡಾಗಿ ನೀವು ಟಿಕೆಟನ್ನು ತೊಗೊಂಡ್ರೆ ನಿಮಗೆ ಜಸ್ಟ್ 100 ರುಪೀಸ್, ಇಲ್ಲ ಅಂತಂದರೆ ನಿಮಗೆ 60 60 ರುಪೀಸ್ ಬೀಳುತ್ತೆ. ಸೊ 20 ರುಪೀಸ್ ನೀವು ಕಡಿಮೆ ಮಾಡ್ಬೋದು. ನಾವು ಸ್ಕೇರಿ ಹೌಸ್ಗೆ ಹೋಗೋಣ ಅಂತ ಹೇಳಿ ಒಳಗಡೆ ಹೋದ್ವಿ, ಬಟ್ ಇಬ್ರಿಗೂ ಅಷ್ಟೇ ಧೈರ್ಯನೇ ಇರಲಿಲ್ಲ, ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು.
ನಿನಗೆ ಧೈರ್ಯ ಇದೆಯಾ? ನನಗಂತೂ ಇಲ್ಲ.
ಮೇಡಮ್, ಹೋಗಿ.
ಏನಾಗಲ್ಲ ತಾನೇ?
ಏನಿಲ್ಲ, ಗೊಂಬೆಗಳು ಮುಂದೆ ಬರುತ್ತೆ. ನಿಮ್ಗಂತೂ ಗೊಂಬೆ ಒಂದು ಟಚ್ ಮಾಡಲ್ಲ. ನೀವು ಹೋದ್ರೆ ಟಚ್ ಮಾಡಲಿಲ್ಲ ಅಂದ್ರೆ ಸಾಕು.
ಅಯ್ಯೋ ದೇವಡ, ನಡಿ.
ಬೇಡ ಬಿಡು ಮಗ.
ಅಯ್ಯೋ.
ಬೇಡ ಬಿಡು ಮಗ. ಹೋಗಿ, ಏನಾಗಲ್ಲ. ಗೊಂಬೆ ಸೆನ್ಸಾರ್ ವರ್ಕಿಂಗ್ ಅಷ್ಟೇ. ಆಕ್ಷನ್ ಆಗುತ್ತೆ, ಸೌಂಡ್ ಬರುತ್ತೆ ಅದ್ರ ಜೊತೆಗೆ.
ನಡಿ ನಡಿ.
ಏನಾಗಲ್ಲ, ಹೋಗಿ. ಕಸ್ಟಮರ್ ಅವರೇ, ನಮ್ಗೆ ಯಾರು ಇಲ್ಲಿ ನೋಡ್ಕೊಂಡಿಲ್ಲ.
ಅಯ್ಯೋ ಅಲ್ಲಿ ಒಳಗಡೆಯಿಂದ ಬಂದ್ರೆ.
ಯಾರು ಬಂದ್ಮೇಲೆ ಅವ್ರ ಜೊತೆ ಹೋಗೋಣ ತಡಿ.
ಅಲ್ಲ, ನಿಮ್ ಜೊತೆ.
ಎಷ್ಟೇ ದೊಡ್ಡವ್ರು ಆದ್ರೂ ಈ ದೆವ್ವ ಅಂತಂದರೆ ಎಲ್ಲರಿಗೂ ಭಯ ಆಗುತ್ತೆ ಆಬ್ವಿಯಸ್ಲಿ. ನನಗೂ ಅಷ್ಟೇ, ಅವಳಿಗೂ ಅಷ್ಟೇ, ಒಳಗಡೆ ಹೋಗೋಕ್ಕೇ ಧೈರ್ಯ ಆಗಿಲ್ಲ. ಆ್ಯಂಡ್ ಹೆಂಗೋ ಮಾಡಿ ಕಡೆಗೂ ಸ್ಕೇರಿ ಹೌಸ್ಗೆ ಹೋಗ್ಬಿಟ್ಟು ನೆಕ್ಸ್ಟ್ ನಾವು ಬಂದಿದ್ದ ಜಾಗ ಸ್ಯಾಂಡ್ ಮ್ಯೂಸಿಯಮ್ಗೆ. ಸೊ ಇಲ್ಲೂ ಸಹ ನಿಮಗೆ ಎಂಟ್ರಿ ಟಿಕೆಟು ₹60 ಆಗುತ್ತೆ ಅಡಲ್ಟ್ಸ್ಗಾದರೆ. ಚಿಕ್ಕ ಮಕ್ಕಳು ಬಿಲೋ 5 ವರ್ಷದ ಒಳಗಡೆ ಇರೋರಿಗೆ ನಿಮಗೆ ಟಿಕೆಟ್ ಇರಲ್ಲ, 5 ವರ್ಷದ ಮೇಲಿನ ಮಕ್ಕಳಿಗೆ ನಿಮಗೆ ಟಿಕೆಟ್ ಇರುತ್ತೆ. ಈ ಒಂದು ಸ್ಯಾಂಡ್ ಮ್ಯೂಸಿಯಮಲ್ಲಿ ಏನು ವಿಶೇಷ ಅಂತಂದರೆ, ಬರೀ ನಿಮಗೆ ಸ್ಯಾಂಡಲ್ಲಿ ಎಷ್ಟು ಚೆನ್ನಾಗಿ ಸ್ಕಲ್ಪ್ಚರ್ನ ಮಾಡಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳಂತ ಬಂತು ಅಂತಂದರೆ ತುಂಬಾ ಎಂಜಾಯ್ ಮಾಡ್ತಾರೆ. ನೀವೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಮೈಸೂರಿಗೆ ಬಂದರೆ ಈ ಒಂದು ಪ್ಲೇಸನ್ನು ನೀವು ಮಿಸ್ ಮಾಡಬೇಡಿ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಈ ಪ್ಲೇಸಿಗೆ ಬಂದು.
ಸೊ ನೀವೇ ನೋಡಿದ್ರಲ್ಲ, ಮಣ್ಣಲ್ಲಿ ಎಷ್ಟು ಚೆನ್ನಾಗಿ ಈ ಥರ ಒಂದು ಸ್ಕಲ್ಪ್ಟಿಂಗ್ ಮಾಡ್ಬೋದು ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಇಲ್ಲಿಗೆ ನನ್ನ ಪಾರ್ಟ್ 1 ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಪಾರ್ಟ್ 2 ವಿಡಿಯೋ ನಿಮಗೆ ಅತಿ ಶೀಘ್ರದಲ್ಲೇ ಅಪ್ಲೋಡ್ ಮಾಡ್ತೀನಿ. So stay tuned to my channel. ನಾನು ಇನ್ನೂ ಒಂದು ಎರಡು ಮೂರು ಪ್ಲೇಸಸನ್ನು ಸಹ ನಾನು ಕವರ್ ಮಾಡಿದ್ದೀನಿ. ಅದನ್ನು ನೀವು ನೋಡೋದಕ್ಕೆ ನನ್ನ ಚಾನಲ್ನ ನೀವು ಫಾಲೋ ಮಾಡ್ಕೋಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದು ಒಂದು ಚಿಕ್ಕ ಪ್ರಯತ್ನ, ಅಂದರೆ ಬಡ್ಜೆಟ್ ಫ್ರೆಂಡ್ಲಿಯಾಗಿ ನಾವು ಮೈಸೂರನ್ನ ಹೆಂಗೆ ಎಕ್ಸ್ಪ್ಲೋರ್ ಮಾಡೋದು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಬಾಯ್.